ಪುನೀತ್ ಸರ್ ಗೊತ್ತಾ? ಅಪ್ಪು ಸರ್ ಗೊತ್ತಾ ನಿಂಗೆ? ಗೊತ್ತಾ? ಗೊತ್ತು ಗೊತ್ತು.
ಗೊತ್ತು ಗೊತ್ತು.
ಓಕೆ, ಗೊತ್ತು ಗೊತ್ತು.
ಅಪ್ಪು ಅವ್ರು ಹೋದಾಗಿಂದನೂ ಅವರ ಪುಣ್ಯ ಸ್ಮರಣೆಗೋಸ್ಕರ ಪ್ರೋಗ್ರಾಮ್ನ ಅರೇಂಜ್ ಮಾಡ್ಕೊಂಡು ಬಂದಿದ್ದೀವಿ. So season one, season two ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ ಕಳೆದ ಎರಡು ವರ್ಷಗಳಿಂದನೂ.
ಭಾಗವಹಿಸೋರು ಯಾರೇ ಆಗಿರ್ಲಿ, ಸೀನಿಯರ್ ಆಗಿರ್ಲಿ, ಜೂನಿಯರ್ ಆಗಿರ್ಲಿ, ಯಾರೇ ಆಗಿದ್ರು ಕೂಡ ಡ್ಯಾನ್ಸ್ನ ಪರ್ಫಾರ್ಮ್ ಮಾಡೋದು ಓನ್ಲಿ ಅಪ್ಪು ಸರ್ ಸಾಂಗ್ಸಿಗೆ ಮಾತ್ರ.
ಮಾತ್ರ
ಇದು ಮ್ಯಾಂಡೇಟ್ರಿ. ಇದು ಬಿಟ್ಟು ಬೇರೆ ಯಾವುದೇ ಸಾಂಗಿಗೆ ಡ್ಯಾನ್ಸ್ ಮಾಡಂಗಿಲ್ಲ.
ಮಾಡಂಗಿಲ್ಲ.
ಇದು ನೀವು ಡ್ಯಾನ್ಸ್ ಸ್ವಲ್ಪ ಸ್ವಲ್ಪ ಬಂದರೂ ಪರವಾಗಿಲ್ಲ, ನೀವು ಎಂಟ್ರಿ ಫೀಸ್ ಕೊಟ್ಟು ಇಲ್ಲಿಗೆ ರಿಜಿಸ್ಟರ್ ಆದರೆ ಇವರೇ ಒಬ್ಬರು ಫ್ರೀಯಾಗಿ ಒಂದು ಕೊರಿಯೋಗ್ರಫಿ ಕೊಟ್ಬಿಟ್ಟು ನಿಮಗೆ ಡ್ಯಾನ್ಸ್ನೆಲ್ಲ ಹೇಳ್ಕೊಟ್ಟು ಈ ಕಾಂಪಿಟೇಷನ್ಗೆ ರೆಡಿ ಮಾಡ್ತೀನಿ ಅಂತ ಹೇಳಿದರೆ
ಸೋಲೋ ಪರ್ಫಾರ್ಮೆನ್ಸ್ ಆದರೆ three to four minutes time limit ಇದೆ.
ಓಕೆ,
ಗ್ರೂಪ್ ಡ್ಯಾನ್ಸ್ ಆದರೆ four to five minutes time limit ಇರುತ್ತೆ ಇರುತ್ತೆ. ಸೋಲೋಗೆ ಟೂ ಹಂಡ್ರೆಡ್ ಎಂಟ್ರಿ ಫೀಸ್ ಇರುತ್ತೆ, ಗ್ರೂಪ್ಗೆ ಫೈವ್ ಹಂಡ್ರೆಡ್ ಇರುತ್ತೆ. ನಾವು ಪ್ರತಿಯೊಬ್ಬರಿಗೂ ಅವಕಾಶ ಸಿಗಲಿ, ಪ್ರತಿ ಮಕ್ಕಳು ಮಾಡಲಿ ಅನ್ನೋದಕ್ಕೋಸ್ಕರ ನಾವು ಅಮೌಂಟ್ನ ಇದು ಮಾಡಿಲ್ಲ, ಎಲ್ಲರಿಗೂ ಒಂದೇ ಮಾಡಿದ್ದೀವಿ. ಈವನ್ ಜೂನಿಯರ್ಸ್ಗೂ ಸೇಮ್ ಅಮೌಂಟ್ ಇರುತ್ತೆ, ಸೀನಿಯರ್ಸ್ಗೂ ಸೇಮ್ ಅಮೌಂಟ್.
ಸೇಮ್ ಮಾಡಿ. ಸೊ
ಸೊ ನಮ್ಮ ಸುಲ್ತಾನ್ ಈವೆಂಟ್ಸ್ ಫ್ಯಾಷನ್ ಈವೆಂಟ್ಸ್ ಕಡೆಯಿಂದ ನಾವು ಅದಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಏನಪ್ಪ ಕಾನ್ಸೆಪ್ಟ್ ಅಂದರೆ ಏಯ್ಟೀನ್ ಪ್ಲಸ್ ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಫ್ಯಾಷನ್ ಮಾಡಲಿಂಗ್ ಶೋ ಕೂಡ ನಮ್ಮಲ್ಲಿ ನಡೆಯುತ್ತೆ. So don't miss the chance.
ಈ ಸುವರ್ಣ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಯಾವ ಒಂದು ಜಾಗದಲ್ಲಿದ್ದೀನಿ ಅಂತಂದರೆ ನಮ್ಮ ಶಿವಮೊಗ್ಗದ ಗೋಪಾಳದಲ್ಲಿರುವ ಡ್ರೀಮ್ ಡ್ಯಾನ್ಸ್ ಸ್ಟುಡಿಯೋನಲ್ಲಿದ್ದೀನಿ. ಏನು ಅಂತಂದರೆ ಯಾವ ಒಂದು ಅನೌನ್ಸ್ಮೆಂಟ್ ಜೊತೆ ನಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ, ಅಪ್ಪು ನಮನ ಅಂತ ಕಳೆದ ಎರಡು ವರ್ಷದಿಂದ ಸೀಸನ್ ಒನ್ ಸೀಸನ್ ಟೂ ಅಂತ ಮಾಡ್ಕೊಂಡ್ ಬಂದಿದ್ದಾರೆ. ಈ ವರ್ಷ ಸೀಸನ್ ತ್ರೀ ಅಪ್ಪು ನಮನ ಸೀಸನ್ ತ್ರೀ ಅನ್ನೋದನ್ನ ಈ ಡ್ರೀಮ್ ಡ್ಯಾನ್ಸ್ ಸ್ಟುಡಿಯೋ ಹಾಗೂ ಕಲರವ ಸ್ಟುಡಿಯೋನವರ ಕಾಂಬಿನೇಷನ್ ಅಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಒಂದು ಡ್ಯಾನ್ಸ್ನ ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿದ್ದಾರೆ.
ನನಗೆ ಇವ್ರು ಬಂದ್ರೇ ಟೆನ್ಷನ್.
ಇವರು ನಮ್ಮ ಡ್ರೀಮ್ ಡ್ಯಾನ್ಸ್ ಸ್ಟುಡಿಯೋದ ಡೈರೆಕ್ಟರ್. ಮೇಡಮ್, ನಿಮ್ಮ ನೇಮ್?
ಸುಪ್ರಿಯಾ ಅಂತ ಹೇಳಿ.
ಸುಪ್ರಿಯಾ.
ಹಾಂ,
ಹೇಗೆ ಇದು ಅಪ್ಪು ನಮನ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ರಿ? ಆಕ್ಚುಲಿ ಎರಡು ಸೀಸನ್ ಯಶಸ್ವಿಯಾಗಿ ಮಾಡ್ಕೊಂಡ್ ಬಂದಿದ್ದೀರಾ ನಮ್ಮ ಶಿವಮೊಗ್ಗದಲ್ಲಿ, ಈಗ ಸೀಸನ್ ತ್ರೀ ಸ್ಟಾರ್ಟ್ ಮಾಡಿದ್ದೀರಾ, ಹೇಗೆ ಏನು?
ಹೌದು. ಅಂದರೆ ಅಪ್ಪು ಅವರ ಪುಣ್ಯ ಸ್ಮರಣೆಗೋಸ್ಕರನೇ ನಾವು ಪ್ರತಿ ವರ್ಷವೂ ಅಪ್ಪು ಅವ್ರು ಹೋದಾಗಿಂದನೂ ಅವರ ಪುಣ್ಯ ಸ್ಮರಣೆಗೋಸ್ಕರ ಪ್ರೋಗ್ರಾಮ್ನ ಅರೇಂಜ್ ಮಾಡ್ಕೊಂಡು ಬಂದಿದ್ದೀವಿ. So season one, season two ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ ಕಳೆದ ಎರಡು ವರ್ಷಗಳಿಂದನೂ. ಸೊ ಈ ರೀತಿ ತುಂಬ ಅಂದರೆ ವಿಜೃಂಭಣೆಯಿಂದ ಮಾಡೋಣ, ನೆಕ್ಸ್ಟ್ ಲೆವೆಲಲ್ಲಿ ಪ್ರೋಗ್ರಾಮ್ನ ಮಾಡೋಣ ಅಂತ ಹೇಳ್ಬಿಟ್ಟು ಜೋರಾಗಿ ಹಮ್ಮಿಕೊಂಡಿದ್ದೀವಿ. ಸೊ ಇದೇ ಆಗಸ್ಟ್ ಹತ್ತನೇ ತಾರೀಕು ಪ್ರೋಗ್ರಾಮ್ನ ನಡೆಸ್ತಾ ಇದ್ದೀವಿ.
ಓಕೆ, ನಮ್ಮ ಶಿವಮೊಗ್ಗದಲ್ಲಿ ಈ ಒಂದು ಆಗಸ್ಟ್ ಟೆನ್ಗೆ ಆಗಸ್ಟ್ ಟೆಂತ್ ಥರ dance ಕಾಂಪಿಟೇಷನ್ನ Organise ಮಾಡಿದ್ದೀರಾ.
ಹಾಂ, August tenth dance competitions. ಹಾಗೆ ಅದ್ರ ಜೊತೆಗೆ ನಮ್ಮಲ್ಲಿ ಮಾಡ್ಲಿಂಗ್ ಕೂಡ ಅದು ಅಂದರೆ ಅವೈಲಬಲ್ ಮಾಡ್ಕೊಳ್ತಾ ಇದ್ದೀವಿ.
ಅದೇ ಅವತ್ತೇನಾ?
ಅವತ್ತೇನೆ ಅವತ್ತೇನೆ
ಅವತ್ತೇ ಇದೆಯಾ? ಸೊ ಹಾಗಾದ್ರೆ ಡ್ಯಾನ್ಸ್ ಕಾಂಪಿಟೇಷನ್ ಜೊತೆಗೆ ಒಂದು ಫ್ಯಾಷನ್ ಶಿವಮೊಗ್ಗದಲ್ಲಿರೋರ್ಗೆ ಅಥವಾ ಶಿವಮೊಗ್ಗ ಡಿಸ್ಟಿಕ್ ಸೆವೆನ್ ತಾಲೂಕ್ಸ್ ಇರೋಂಥ ಎಲ್ಲರಿಗೂ ಒಂದು ಗುಡ್ ಆಪರ್ಚುನಿಟಿ ಅಪ್ಪು ನಮನ ಸೀಸನ್ ತ್ರೀ ಅನ್ನೋ ಒಂದು ಕಾನ್ಸೆಪ್ಟ್ ಅಡಿ.
ಫ್ಯಾಷನ್ ಶೋ.
ಏನು ಅಂತಂದ್ರೆ ಡ್ಯಾನ್ಸ್ ಮಾಡೋರ್ಗೂ ಕೂಡ ಇಲ್ಲಿ ಅವಕಾಶ ಇದೆ, ಹಾಗೆ ಫ್ಯಾಷನ್ ಇಂಡಸ್ಟ್ರಿ ಏನು ಫ್ಯಾಷನ್ ಶೋ ಅಲ್ವಾ, ಆ ಥರ ಏನಾದರೂ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗುತ್ತೆ ಅಂತ ಅನ್ಬೋದು.
ಶೋ ಪ್ಲ್ಯಾಟ್ಫಾರ್ಮ್ ಆಗಿ ನಾವು ಆರು ವರ್ಷದ ಮಕ್ಕಳಿಂದ ಆಲ್ರೆಡಿ ಸ್ಕೂಲ್ಸ್ಗಳಲ್ಲಿ ಹೋಗಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀವಿ. ಸೊ ಎಲ್ರಿಗೂ ಅವಕಾಶ ಸಿಗಬೇಕು ಅನ್ನೋದಕ್ಕೋಸ್ಕರ ಪ್ರತಿ ಮಕ್ಕಳಲ್ಲೂ ಏನೋ ಒಂದು ಪ್ರತಿಭೆ ಅನ್ನೋದಿರುತ್ತೆ.
ಓಕೆ,
ಮತ್ತು ಅಪ್ಪು ಸರ್ಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಮಕ್ಕಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದಕ್ಕೋಸ್ಕರ ಆರು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ನಾವು ಮಾಡ್ತಾ ಇದ್ದೀವಿ. ಈವನ್ ಸೋಲೋ ಕೂಡ ಮಾಡ್ಬೋದು. ಅವ್ರು ಹೇಗೆ ಡ್ಯಾನ್ಸ್ ಕಲಿಬೇಕು ಅಂತ ಕೆಲವ್ರಿಗೆ ಇರುತ್ತೆ ಅಲ್ವಾ, ನಮ್ಮಲ್ಲೇ ಫ್ರೀಯಾಗಿ ನಾವು ಕೊರಿಯೋಗ್ರಫಿ ಮಾಡ್ಕೊಡ್ತೀವಿ.
ಅಂದರೆ ಈಗ ಈ ಕಾಂಪಿಟೇಷನ್ಗೆ ನಾವು ಎಂಟ್ರಿ ಆಗಬೇಕು, ಸ್ವಲ್ಪ ಹಾಗೆ ಡ್ಯಾನ್ಸ್ ಬರುತ್ತೆ ಅಂದ್ರೂ ನೀವು ಅವ್ರಿಗೆ ಕೊರಿಯೋಗ್ರಫಿ ಹೇಳ್ಕೊಟ್ಟು ಡ್ಯಾನ್ಸ್ ಕಾಂಪಿಟೇಷನ್ ಸೇರ್ ಅದು ಏನು ಏನಾದ್ರು ಚಾರ್ಜ್ ಏನಾದರೂ ಮಾಡ್ತೀರಾ?
ಹಾಂ ಮ್ಯಾಮ್, ಹಾಂ ಹೌದು. ಇಲ್ಲ, ಆ ಥರ ಚಾರ್ಜಸ್ ಏನು ಮಾಡೋದಿಲ್ಲ. ಅವ್ರು ಏನು ಡ್ಯಾನ್ಸಿಗೆ ಎಂಟ್ರಿ ಫೀಸ್ ಇರುತ್ತೆ, ಆ ಎಂಟ್ರಿ ಫೀಸ್ನ ಪೇ ಮಾಡಿದ್ರೆ ಆಗುತ್ತೆ.
ಎಂಟ್ರಿ ಫೀಸ್ ಎಷ್ಟಿರುತ್ತೆ ಜೂನಿಯರ್ಸ್ಗೆ?
ಮ್ಯಾಮ್ ಸೋಲೋ ಆದರೆ ಟೂ ಹಂಡ್ರೆಡ್ ಎಂಟ್ರಿ ಫೀಸ್ ಇರುತ್ತೆ, only two hundred.
Only two hundred. ನೋಡಿ, ಜೂನಿಯರ್ಸ್ಗೆ ಒಂದು ಸಿಕ್ಸ್ ಇಯರ್ಸಿಂದ ಎಲ್ಲಿವರೆಗೂ ಜೂನಿಯರ್ಸ್ ಅವರು?
Six years to fourteen.
Fourteen, six to fourteen ಏನು ಏಜ್ ಗ್ರೂಪಲ್ಲಿರುವಂಥ ಮಕ್ಕಳನ್ನೆಲ್ಲ ಜೂನಿಯರ್ ಅಂತ ಕನ್ಸಿಡರ್ ಮಾಡ್ತಾರೆ. ಅವರ ಒಂದು ಎಂಟ್ರಿ ಫೀಸ್ ಸೋಲೋ ಆಗಿದ್ರೆ ಮಾತ್ರ two hundred rupees. Okay, group wise ಆದರೆ ಎಷ್ಟು ಮೆಂಬರ್ಸಿಂದ ತಗೊಂಡು ಗ್ರೂಪ್ ಅಂತ ಮಾಡ್ಕೊತೀರಾ, ಅದ್ರ ಎಂಟ್ರಿ ಫೀಸ್ ಎಷ್ಟಿರುತ್ತೆ?
Group ಓವರ್ ಆಲ್ ಗ್ರೂಪ್ ಅಂತ ಅಂದಾಗ ಏಯ್ಟ್ ಮಿನಿಮಮ್ ಏಯ್ಟ್ ಮೆಂಬರ್ಸ್ ಇರಲೇಬೇಕು. ಏಯ್ಟಿಂದ ಟ್ವೆಂಟಿ, ಏಯ್ಟಿಂದ ಟ್ವೆಂಟಿ ಕನ್ಸಿಡರ್ ಮಾಡೋದು.
ಮಿನಿಮಮ್ ಏಯ್ಟ್ ಗ್ರೂಪ್ ಅಂತ ಕನ್ಸಿಡರ್ ಆಗೋದೇ eight.
Eight twenty
Next twenty lakhs, twenty ಎಲ್ಲ ಮಿನಿಮಮ್ ಚೆನ್ನಾಗಿರುತ್ತಲ್ಲ, ಪ್ರಾಪ್ಸ್ ಎಲ್ಲ ಯೂಸ್ ಮಾಡಿ. ಆ್ಯಕ್ಚುಲಿ ಇವರೆಲ್ಲ ಡ್ಯಾನ್ಸರ್ಸು, ಸೊ ಇವ್ರಿಗೆ ಗೊತ್ತು ಗ್ರೂಪ್ ಅಂದರೆ ಏಯ್ಟಿಂದ ಒಂದು ಟ್ವೆಂಟಿ ತನಕ ಆದರೆ ಆ ಒಂದು ಡ್ಯಾನ್ಸ್ ಸಖತ್ತಾಗಿರುತ್ತೆ.
ಪ್ರಾಪ್ಸ್ ಎಲ್ಲ ಯೂಸ್ ಮಾಡಿ ಟ್ವೆಂಟಿ ಸಖತ್ತಾಗಿರುತ್ತೆ.
ಓಕೆ, ಹಾಂ, ಅದು
ಅವ್ರಿಗೆಲ್ಲ ಆದರೆ ಫೈವ್ ಹಂಡ್ರೆಡ್ ಇರುತ್ತೆ.
ಫೈವ್ ಹಂಡ್ರೆಡ್.
ಒಂದು ಗ್ರೂಪ್ಗೆ ಒಂದು ಸಾಂಗ್ ಪರ್ಫಾರ್ಮೆನ್ಸ್ಗೆ ಫೈವ್ ಹಂಡ್ರೆಡ್.
ಕಾಂಪಿಟೇಷನ್ಲಿ ಮೇಡಮ್ ಎಲ್ಲ ಹೇಳಿದ್ರು ನಾವು ಈ ಥರ ಜೂನಿಯರ್ ಸೀನಿಯರ್ ಈ ಥರ ಬ್ಯಾಚ್ ಮಾಡ್ಕೊಂಡಿದ್ವಿ ಆ ಥರ ಎಲ್ಲ. ನನಗೇನು ಕ್ವಶನ್ ಅಂದರೆ, ಒಂದು ಸೆವೆನ್ ತಾಲೂಕಿಗೆ ನೀವು ಆಪರ್ಚುನಿಟಿ ಕೊಟ್ಟಿದ್ದೀರಾ Shivamogga district ಅಂತ.
Yes ma'am.
ಫುಲ್ ರಶ್ ಆಗಿಬಿಟ್ರೆ ಹೆಂಗೆ ಕಾಂಪಿಟೇಷನ್? ಈಗ ನೀವು ಒಂದು ದಿನಾನ, ಎರಡು ದಿನಾನ, ಮೂರು ದಿನಾನ ಹೇಗೆ ಇವೆಲ್ಲ ಫಿಲ್ಟರ್ ಹೆಂಗೆಲ್ಲ ಹೆಂಗೆ ಮಾಡ್ಕೊಂತೀರಾ, ಹೆಂಗೆ ನೀವು ಅರೇಂಜ್ ಮಾಡ್ಕೊಂಡಿದ್ದೀರಾ?
ಈಗಾಗಲೇ ಮೇಡಮ್ ಹೇಳಿದಾಗೆ ಕೊರಿಯೋಗ್ರಫಿ ನಮ್ಮ ಕಡೆಯಿಂದನೇ ಫ್ರೀ ಇರುತ್ತೆ.
ಹ್ಞೂ ಓಕೆ,
ಈಗಾಗಲೇ ರಿಜಿಸ್ಟರ್ ಆಗಿರೋ ಕಡೆ ನಮ್ಮ ಕಡೆನೇ ಕೊರಿಯೋಗ್ರಫಿ ಕೇಳಿರೋದ್ರಿಂದ ಒಂದು ತರ್ಟಿ ಫೈವ್ ರಿಜಿಸ್ಟರ್ ಆಗಿರೋ ಕಾಲೇಜಸ್ಗಳಿಗೆ, ಸ್ಕೂಲ್ಗಳಿಗೆ ನಾವೇ ಕೊರಿಯೋಗ್ರಫಿ ಮಾಡ್ತೀವಿ.
ಹ್ಞೂ
ಅವ್ರಿಗೆ ಮತ್ತೆ ರಿಹರ್ಸಲ್ ಅಂತ ಇರೋದಿಲ್ಲ.
ಹ್ಞೂ
ಸೊ ಹೊಸದಾಗಿ ಯಾರು ರಿಜಿಸ್ಟರ್ ಆಗ್ತಾರೆ, ಅವ್ರಿಗೆ ನಮ್ಮ ಕೊರಿಯೋಗ್ರಫಿ ಬೇಡದೇ ಇರೋರು ಅಥವಾ ಅವ್ರಾಗವರೇ ಓನಾಗಿ ಮಾಡ್ಕೊಂಡ್ ಬರ್ತೀನಿ, ನಂಗೆ ಟ್ಯಾಲೆಂಟ್ ಇದೆ ಅಂತ ಹೇಳಿದವ್ರಿಗೆ ನಾವೇನು ಮಾಡ್ತೀವಿ, ಒನ್ ಡೇ ರಿಹರ್ಸಲ್ ಅಂತ ನೋಡ್ತೀವಿ.
ಹ್ಞೂ
ನಮ್ಮದು ಒಂದು ಫಿಫ್ಟೀನ್ ಮೆಂಬರ್ಸ್ ಬ್ಯಾಚ್ ಇದೆ.
ಹ್ಞೂ
ನಮ್ಮ ಕೊಲೀಗ್ಸ್ ಆಗಿರ್ಬೋದು, ನಮ್ಮ ಟೀಮ್ ಆಗಿರ್ಬೋದು, ಹೋಗ್ಬಿಟ್ಟು ಅವ್ರದ್ದು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸೊ ಅಲ್ಲೇ ಫಿಲ್ಟರ್ ಆಗ್ತಾ ಹೋಗ್ತಾರೆ.
ಓ, ಫಸ್ಟ್ ಬೇಸಿಕ್ಕಿಂದಾನೇ ಫಿಲ್ಟರ್ ಆಗ್ತಾ ಹೋಗ್ತಾರೆ.
ಬೇಸಿಕ್ ಇಂತಾನೆ ಫಿಲ್ಟರ್ ಆಗ್ತಾ ಹೋಗ್ತಾರೆ. ಸೊ ಯಾರು ಬೆಸ್ಟ್ ಅನ್ಸುತ್ತೆ ಅವರಿಗೆ ಸ್ಟೇಜ್ ಸಿಗುತ್ತೆ.
ಓಕೆ, ಹಾಂ, ಹ್ಞೂ ಓಕೆ,
ಸೊ ಬೆಸ್ಟಲ್ಲಿ ಯಾರು ಬೆಟರ್ ಅಥವಾ ಯಾರು ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ಅವಾರ್ಡ್ ಸಿಗುತ್ತೆ. ಸೊ ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೀವಿ ಮೇಡಮ್.
ಅವಾರ್ಡ್ ಸಿಗುತ್ತೆ. ಸೊ ಇದು ಎಷ್ಟು ದಿನ ನಡೆಯುತ್ತೆ ಸರ್ ಈ ಒಂದು ಅಪ್ಪು ಟೂ
ಸೊ ಇದು ಟೂ ಡೇಸ್ ನಡೆಯುತ್ತೆ.
ಮ್ಯಾಮ್ ಸೀನಿಯರ್ಸ್ಗೂ ಕೂಡ ಹಾಗೆ ಇರುತ್ತೆ. ಸೋಲೋಗೆ ಟೂ ಹಂಡ್ರೆಡ್ ಎಂಟ್ರಿ ಫೀಸ್ ಇರುತ್ತೆ, ಗ್ರೂಪ್ಗೆ ಫೈವ್ ಹಂಡ್ರೆಡ್ ಇರುತ್ತೆ. ನಾವು ಪ್ರತಿಯೊಬ್ಬರಿಗೂ ಅವಕಾಶ ಸಿಗಲಿ, ಪ್ರತಿ ಮಕ್ಕಳು ಮಾಡಲಿ ಅನ್ನೋದಕ್ಕೋಸ್ಕರ ನಾವು ಅಮೌಂಟ್ನ ಇದು ಮಾಡಿಲ್ಲ, ಎಲ್ಲರಿಗೂ ಒಂದೇ ಮಾಡಿದ್ದೀವಿ. ಈವನ್ ಜೂನಿಯರ್ಸ್ಗೂ ಸೇಮ್ ಅಮೌಂಟ್ ಇರುತ್ತೆ, ಸೀನಿಯರ್ಸ್ಗೂ ಸೇಮ್ ಅಮೌಂಟ್ ಇರುತ್ತೆ.
ಸೇಮ್ ಮಾಡಿ. ಸೊ ಯಾವುದೇ ರೀತಿ ಅಮೌಂಟ್ ಈ ಥರ ಏನಿಲ್ಲ.
ಅಮೌಂಟ್ ಈ ಥರ ಇಲ್ಲ,
ಏನಿದ್ರು ಯಾರೇ ಜಿ ಸೂನಿ ಸೀನಿಯರ್ ಆಗಲಿ ಜೂನಿಯರ್ ಆಗಲಿ entry fees two hundred ಸೋಲೋಗೆ, ಗ್ರೂಪ್ ಆದರೆ ಫೈವ್ ಹಂಡ್ರೆಡು.
two hundred ಇರುತ್ತೆ ಸೋಲೋಗೆ. ಗ್ರೂಪ್ಗೆ ಆದರೆ ಫೈವ್ ಹಂಡ್ರೆಡ್ ಇರುತ್ತೆ.
ಈ ಕಡೆ ಸೀನಿಯರ್ ಆದರೂ ಜೂನಿಯರ್ ಆದರೂ ಒಂದು ಗ್ರೂಪ್ಗೆ ಏಯ್ಟ್ ಮೆಂಬರ್ಸ್ ಮಿನಿಮಮ್ ಇಂದ ಟ್ವೆಂಟಿ ಮೆಂಬರ್ಸ್ ಮ್ಯಾಕ್ಸಿಮಮ್.
ಗ್ರೂಪ್ಗೆ ಮಿನಿಮಮ್ ಇರಲೇಬೇಕು, ಮ್ಯಾಕ್ಸಿಮಮ್.
ಸೊ ಅಷ್ಟಿರುತ್ತೆ. ಇದು ಒಂದು ನಿಮ್ಮ ಒಂದು ಪ್ಯಾಕೇಜ್.
ಈಗ ಬಂದ್ಬಿಟ್ಟು ಈ ಒಂದು ಡ್ಯಾನ್ಸ್ ಕಾಂಪಿಟೇಷನಲ್ಲಿ ನಾವು ಎಂಟ್ರಿ ಆಗಬೇಕು, ರಿಜಿಸ್ಟರ್ ಆಗಬೇಕು ಅಂದರೆ ಮೊದಲು ಯಾರನ್ನ ನಾವು ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ನಮ್ಮ ರಿಜಿಸ್ಟರ್ ಹೇಗೆ ಮಾಡ್ಕೊಬೇಕು ಸರ್?
ಮ್ಯಾಮ್, ಈಗಾಗಲೇ ನಿಮ್ಮ ಚಾನಲ್ ಕೂಡ ಈಗ ಒಂದು ಪೋಸ್ಟರ್ ರಿಲೀಸ್ ಆಗ್ತಾ ಇದೆ. I mean poster ಎಲ್ಲ ಕಡೆನೂ ಕೊಡ್ತಾ ಇದ್ದೀವಿ. ಆ ಪೋಸ್ಟರ್ಗಳಲ್ಲಿ ನಮ್ಮ ಟೀಮ್ದು ಕಾಂಟ್ಯಾಕ್ಟ್ ನಂಬರ್ ಇದೆ.
ಓಕೆ ಓಕೆ
ಅವ್ರಿಗೆ ಹೇಳ್ಬಿಟ್ಟು ನಾವು ಅವ್ರದ್ದು I D card ಮತ್ತು ಅದನ್ನು ಸ್ಪೆಷಲಾಗಿ ಹೇಳಬೇಕಂದ್ರೆ ಅವ್ರದ್ದು ಆಧಾರ್ ಕಾರ್ಡು ಹಾಗೆ ಅವ್ರದ್ದು ಸ್ಕೂಲ್ I D card, ಅದು ಯಾರ್ಯಾರೋ ಬಂದ್ಬಿಟ್ಟು ಡಿಸ್ಟರ್ಬ್ ಆಗ್ತಾರೆ ಅಂದ್ಬಿಟ್ಟು ಅವ್ರ ಬಗ್ಗೆ ತಿಳ್ಕೊಳೋದಕ್ಕೋಸ್ಕರ ನಾವು ಅದನ್ನು ಮ್ಯಾಂಡೇಟರಿಯಾಗಿ ತೊಗೊತಾ ಇದ್ದೀವಿ.
ಹೌದು. ಹ್ಞೂ ಸ್ಕೂಲ್ದು ಕಾಲೇಜ್ದು I D ಕಾರ್ಡ್ನ ಸ್ವಲ್ಪ ಮ್ಯಾಂಡೇಟ್ರಿ ಮಾಡಿದ್ದಾರೆ.
ಹೌದು
ಏಜ್ ಕಂಡುಹಿಡಿಯೋಕ್ಕೋಸ್ಕರ ಸ್ವಲ್ಪ ಆಧಾರ್ ಕಾರ್ಡ್ ಒಂದು ಇರುತ್ತೆ.
ಹೌದು.
ಓಕೆ
ಹಾಗೆ ಯಾರೇ ರಿಜಿಸ್ಟರ್ ಆಗ್ತಾರೋ ಅವರಿಗೆಲ್ಲ ನಮ್ಮದೊಂದು ಫಾರ್ಮ್ ಕೊಡ್ತೀವಿ.
ಓಕೆ
ಆ ಫಾರ್ಮಲ್ಲಿ ಕಂಪ್ಲೀಟ್ ಅವ್ರ ಡೀಟೇಲ್ಸ್ನ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ.
ಮೆನ್ಷನ್ ಮಾಡಬೇಕಾಗತ್ತೆ.
ಸೊ ಹೌದು ಮ್ಯಾಮ್,
ಅದು ಮೆನ್ಷನ್ ಮಾಡಿದ್ರೆ ಅಷ್ಟೇ ಎಲಿಜಿಬಿಲಿಟಿ ಇರೋದು.
ಹೌದು ಹೌದು
ಸೊ ನಾನು ಮೆನ್ಷನ್ ಮಾಡಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅದ್ರದ್ದೆಲ್ಲ ಡೀಟೇಲ್ಸ್ ಹೇಳ್ತಾರೆ ಅವರು.
ಹೌದು.
ನೀವು ಎಲ್ಲಿ ಹೇಳ್ತಾರೆ ಅಲ್ಲಿಗೆ ಬರಬೇಕಾಗುತ್ತೆ ಅವರು. ಹೇಗೆ ವಾಟ್ಸಪ್ ಮಾಡ್ಬೋದಾ?
ಇಲ್ಲ, ತೊಂದರೆ ಇಲ್ಲ. ನಾವು ಅವ್ರು ಅವ್ರು ಇರೋ ಕಡೆನೂ ಬೇಕಾದ್ರೂ ಹೋಗ್ತೀವಿ. ಇವನ್ ವಾಟ್ಸಪ್ ಥ್ರೂ ಕೂಡ ಮಾಡ್ಬೋದು.
ಮಾಡ್ಬೋದು. ಅವರು ಫಿಲ್ ಮಾಡಿಕೊಂಡು ಓ ಸೆಂಡ್ ಮಾಡಿದ್ರೆ ಸಾಕು.
ಫಿಲ್ ಮಾಡ್ಕೊಂಡು ನಮಗೆ ಸೆಂಡ್ ಮಾಡಿದ್ರೆ ಆಯಿತು.
ಇದು ಬೆಸ್ಟ್. ಹಂಗಾದ್ರೆ ಏನು ಅಂತಾರೆ, ನಾನು ಕೊಟ್ಟಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕೆಲವೊಂದು ಫಾರ್ಮ್, ಅಪ್ಲಿಕೇಶನ್ ಫಾರ್ಮ್ನ ಕಳಿಸ್ತಾರೆ. ನೀವು ಅದನ್ನು ಫಿಲ್ ಮಾಡಿಬಿಟ್ಟು ನೀವು ಅದನ್ನು ರಿಟರ್ನ್ ಕಳಿಸಿದ್ರೆ ಸಾಕು. ನಾವು ಅದನ್ನು ಪ್ರಿಂಟ್ಔಟ್ ತಗೊಂಡು ನಾವು ಸೇವ್ ಮಾಡಿ ಇಟ್ಕೋತೀವಿ. ನೀವು ಇಲ್ಲಿ ಬರಬೇಕು ಆ ಥರದ್ದು ಯಾವುದೇ ರೀತಿಯ ಒಂದು ಇದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದೊಂದು ಬೆಟರ್ ಆಪ್ಷನ್. ಯಾವುದೇ ಹಳ್ಳಿ ಮೂಲೆಯಲ್ಲಿ ಇತ್ಕೊಂಡು ನಾನು ಕಾಂಪೀಟ್ ಮಾಡ್ತೀನಿ ಬರೋದು ಶಿವಮೊಗ್ಗ ಆ ಥರದ್ದೇನಿಲ್ಲ.
ಹೌದು,
ಹಾಯ್, ಅಪ್ಪು ಸರ್ನ ಒಂದು ಫ್ಯಾನ್, ಒಂದು ಜೂನಿಯರ್ ಫ್ಯಾನ್ ಇವಳು, ಡ್ರೀಮ್ ಡ್ಯಾನ್ಸ್ ಸ್ಟುಡಿಯೋದು.
ಹಾಯ್.
ಸೊ ಅವಳಿಗೆ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ಅಂತೆ. ನೋಡೋಣ, ಮಾತಾಡ್ಸೋಣ. ಹಾಯ್, ಏನ್ ಹೆಸರು ನಿಂದು?
ಹಾಯ್, ನನ್ನ ಹೆಸರು ಆರ್ಹಿ.
ಆರೋಹಿ. ಪುನೀತ್ ಸರ್ ಗೊತ್ತಾ? ಅಪ್ಪು ಸರ್ ಗೊತ್ತಾ ನಿಂಗೆ? ಗೊತ್ತಾ? ಗೊತ್ತು ಗೊತ್ತು.
ಗೊತ್ತು ಗೊತ್ತು.
ಓಕೆ, ಗೊತ್ತು ಗೊತ್ತು. ಓಕೆ, ಅಪ್ಪು ಸರ್ ಡ್ಯಾನ್ಸ್ ಮಾಡಕ್ ಬರುತ್ತಾ ನಿಂಗೆ?
ಹ್ಮ್
ಅಪ್ಪು ಸರ್ ಡ್ಯಾನ್ಸ್ ಮಾಡ್ತೀಯಾ?
ಮತ್ತೆ
ಮಾಡ್ತೀಯಾ? ಯಾವ ಸಾಂಗ್ ಇಷ್ಟ ನಿಂಗೆ?
ಅಪ್ಪ ಡ್ಯಾನ್ಸರ್.
ಯಾವುದು?
ಅಪ್ಪು ಡ್ಯಾನ್ಸರ್.
ಅಪ್ಪು ಡ್ಯಾನ್ಸರ್. ಓ, ಆ ಸಾಂಗ್ ನಿಂಗೆ ಇಷ್ಟ. ಡ್ಯಾನ್ಸ್ ಮಾಡ್ತೀಯಾ ನೀನು?
ಕೆ.
ಓಕೆ. ಈಗ ಒಂದು ಅಪ್ಪು ನಮನ ಒಂದು ಡ್ಯಾನ್ಸ್ ಶೋ ಜೊತೆ ಇನ್ನೂ ಒಂದು ಇವೆಂಟ್ನ ನಾವು ಏನೋ ಆರ್ಗನೈಸ್ ಮಾಡಿದ್ದೀವಿ ಶಿವಮೊಗ್ಗದವ್ರಿಗೆ ಶಿವಮೊಗ್ಗದವ್ರಿಗೆ ಅಂತ.
ಆರ್ಗನೈಸ್ ಮಾಡ್ತಾ ಇದ್ದೀವಿ. ಎಸ್ ಮ್ಯಾಮ್, ಎಸ್ ಎಸ್.
ಏನದು ಈವೆಂಟ್?
ಈಗ ತುಂಬ ಜನ ಸ್ಟೂಡೆಂಟ್ಸ್ಗಾಗಿರ್ಬೋದು, ಅಂದರೆ ಏಯ್ಟೀನ್ ಪ್ಲಸ್ ಆಗಿರೋದಕ್ಕೆ ಶಿವಮೊಗ್ಗದಲ್ಲಿ ಮಾಡ್ಲಿಂಗ್ ಕ್ರೇಜ್ ಇದೆ. ಸೊ ನಮ್ಮ ಸುಲ್ತಾನ್ ಈವೆಂಟ್ಸ್ ಫ್ಯಾಷನ್ ಈವೆಂಟ್ಸ್ ಕಡೆಯಿಂದ ನಾವು ಅದಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಏನಪ್ಪ ಕಾನ್ಸೆಪ್ಟ್ ಅಂದರೆ ಏಯ್ಟೀನ್ ಪ್ಲಸ್ ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಫ್ಯಾಷನ್ ಮಾಡ್ಲಿಂಗ್ ಶೋ ಕೂಡ ನಮ್ಮಲ್ಲಿ ನಡೆಯುತ್ತೆ. ಸೊ ಎಂಟ್ರಿ ಫೀಸು ತುಂಬ ಅಂದರೆ ತುಂಬ ಚೀಪು, ಬರೀ ಫೈವ್ ಹಂಡ್ರೆಡ್ ಇಟ್ಟಿದ್ದೀವಿ. ಸೊ ಮೇಕಪ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ, ಕಾಸ್ಟ್ಯೂಮ್ಸ್ ಎಲ್ಲ ಅವ್ರದ್ದೇ ಇರುತ್ತೆ. ಯಾರು ಬೇಕಾದ್ರೂ ಬಂದು ಕೂಡ ರಿಜಿಸ್ಟರ್ ಮಾಡ್ಬೋದು. ಸೊ ಸುಲ್ತಾನ್ ಈವೆಂಟ್ಸ್ ಕಡೆಯವ್ರದ್ದು ನಾವಲ್ಲಿ ಡಿಸ್ಕ್ರಿಪ್ಷನ್ಸಲ್ಲಿ ನಂಬರ್ ಕೂಡ ಹಾಕಿರ್ತೀವಿ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಎಕ್ಸ್ಟ್ರಾ ಡೀಟೇಲ್ಸ್ ಕೂಡ ಅವ್ರು ಕೊಡ್ತಾರೆ.
ಓಕೆ, ಹ್ಞೂ,
ಅದಕ್ಕೂ ಎರಡು ದಿನ ಮುಂಚೆ ಗ್ರೂಮಿಂಗ್ ಸೆಕ್ಷನ್ ನಡೆಯುತ್ತೆ. ಯಾವ ಥರ ವಾಕ್ ಮಾಡಬೇಕು, ಯಾವ ಥರ ಪೋಸ್ ಕೊಡಬೇಕು ಎಲ್ಲ ಹೇಳ್ಕೊಡ್ತೀವಿ ಬಾಯ್ಸು ಗರ್ಲ್ಸಿಗೆ.
ಫ್ರೀಯಾಗಿ.
ಫ್ರೀಯಾಗಿ, ಏನೂ ಚಾರ್ಜಸ್ ಇಲ್ಲ. ಇದೇ ಡಾನ್ಸ್ ಸ್ಟುಡಿಯೋದಲ್ಲಿ ಹೇಳ್ಕೊಡ್ತೀವಿ. ಯಾವುದಾದ್ರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಬನ್ನಿ, ಕಾಂಟ್ಯಾಕ್ಟ್.
ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀವು ಹಾಕಿರ್ತೀರ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು.
ಸೊ ಅನ್ಸುತ್ತೆ ನಾನು ಇದು ಡ್ಯಾನ್ಸು ಮತ್ತು ಮಾಡ್ಲಿಂಗ್ ಫೀಸ್ ಮಾಡ್ಲಿಂಗ್ ಅನ್ನೋ ಒಂದು ಕಾನ್ಸೆಪ್ಟು ಈಗಿನ ಯೂತ್ಗೆ ತುಂಬ ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ.
ಸೊ ಅದಕ್ಕೇನಾದರೂ ನಿಮಗೆ ಈ ಥರ ರ್ಯಾಂಪ್ ವಾಕ್ ಮಾಡಬೇಕು, ಒಂದು ಸ್ಟೇಜ್ನಲ್ಲಿ ಒಂದು ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಏನಾದರೂ ಇಷ್ಟ ಇದ್ದರೆ, ಸೊ ನೀವು ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅವರು ನಿಮಗೆ ಪೂರ್ತಿ ಡೀಟೇಲ್ಸ್ ಹೇಳ್ತಾರೆ. ಎಂಟ್ರಿ ಫೀಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಇರುತ್ತೆ. ಕಾಸ್ಟ್ಯೂಮ್ಸ್ನ ನೀವು ತೊಗೊಂಬರ್ಬೇಕು, ಮೇಕಪ್ನ ಅವ್ರು ಮಾಡ್ಕೊಂಬರ್ಬೋದಾ?
ಮಾಡ್ಕೊಂಡು ಬರ್ಬೋದು, ಇಲ್ಲಾಂದರೆ ನಮ್ಮ ಕಡೆಯಿಂದನೇ ಇರುತ್ತೆ.
ನಿಮ್ಮ ಕಡೆಯಿಂದನೂ ಮೇಕಪ್ನ ಇದು ಮಾಡ್ತಾರೆ. ಮೇಕಪ್ದು ಚಾರ್ಜ್ ಸಪ್ರೇಟ್ ಆಗಿರುತ್ತೆ. ಮತ್ತು ಆ ಕಾಂಪಿಟೇಷನ್ನು ಟೆಂತಿಗೆ ನಡೆಯೋದ್ರಿಂದ ಎರಡು ಮೂರು ದಿನದ ಹಿಂದೆ ಗ್ರೂಮಿಂಗ್ ಸೆಷನ್ ಎಲ್ಲ ಇವರೇ ಫ್ರೀಯಾಗಿ ಹೇಳ್ಕೊಡ್ತಾರೆ. ಹೇಗೆ ವಾಕ್ ಮಾಡಬೇಕು, ಹೇಗೆ ಫೋಟೋಗೆ ಪೋಸ್ ಹೇಗೆ ಕೊಡಬೇಕು, ಇದನ್ನೆಲ್ಲ ಇವರು ಫ್ರೀಯಾಗಿ ಹೇಳ್ಕೊಡ್ತಾರೆ. ಸೊ ಬೆಟರ್ ನಿಮ್ಗೆ ಏನಾದರೂ ಈ ಥರ ಮಾಡ್ಲಿಂಗ್ ಫೀಲ್ಡಲ್ಲಿ ಏನಾದರೂ ಈ ಥರ ರ್ಯಾಂಪ್ ವಾಕ್ ಮಾಡಬೇಕು, ಈ ಥರ ಫ್ಯಾಷನ್ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೀವು ನಾನು ಈ ಕಾಂಟ್ಯಾಕ್ಟ್ ಮಾಡಿರೋ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಡೀಟೇಲ್ಸ್ ಕೊಡ್ತಾರೆ. ನೀವು ಅಪ್ಪು ನಮನ ಸೀಸನ್ ತ್ರೀನಲ್ಲಿರುವಂಥ ಫ್ಯಾಷನ್ ಶೋ, ಶಿವಮೊಗ್ಗದಲ್ಲಿ ನಡೀತಿರುವಂಥ ಫ್ಯಾಷನ್ ಶೋಗೆ ನೀವು ಎಂಟ್ರ್ ಆಗ್ಬೋದು, ಪ್ರೈಸ್ ಕೂಡ ಗೆಲ್ಬೋದು. ಡ್ಯಾನ್ಸ್ ಅಂದ್ಬಿಟ್ರೆ ಪ್ರಾಪರ್ಟೀಸ್ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಮೇಯ್ನ್ ಕೊರಿಯೋಗ್ರಫಿ ಎಷ್ಟು ಇಂಪಾರ್ಟೆಂಟು, ಪ್ರಾಪರ್ಟಿ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು,
ಸೊ ಈಗ ನೀವು ಹೇಳ್ತಿರೋದು ನಾನು ಕೊರಿಯೋಗ್ರಫಿನ ಈಸಿಯ ಏನೋ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಅಂತ.
ಫ್ರೀಯಾಗಿ ಮಾಡಿಬಿಡ್ತೀವಿ. ಹೌದು,
ಈಗ ಕಾಸ್ಟ್ಯೂಮ್ ಅಂದರೆ ಹೇಗೆ, ಈಗ ಹೆಂಗೆ ಅದು?
ಈಗ ಪರ್ಟಿಕ್ಯುಲರ್ ಆಗಿ ಒಂದು ಡ್ಯಾನ್ಸಿಗಿಂತ ಕಾಸ್ಟ್ಯೂಮ್ ಬೇಕು ಅಂತ ನಾವು ಅದು ಹೇಳಿದ್ನಲ್ಲ, ರಿಹರ್ಸಲಿಗೆಲ್ಲ ಹೋದಾಗ ಚೆಕ್ ಮಾಡ್ತೀವಿ ಅಂತ ಹೇಳಿ.
ಹ್ಞೂ
ಸೊ ಅವ್ರಿಗೆ ಈ ಥರ ಕಾಸ್ಟ್ಯೂಮ್ ಬೇಕು ಅಂತ ಹೇಳ್ತೀವಿ. ಅವ್ರು ಅಕಸ್ಮಾತ್ ಇಲ್ಲ ಸರ್ ನಾವು ತಗೊಂತೀವಿ, ನಮಗೆ ಕಮ್ಮಿಲಿ ಸಿಗುತ್ತೆ ಅಂದರೆ ಅವ್ರು ಪರ್ಚೇಸ್ ಮಾಡ್ಬೋದು, ತೊಂದರೆ ಇಲ್ಲ.
ಓಕೆ ಹಾಂ
ಅಕಸ್ಮಾತ್ ಆಗಲಿಲ್ಲ ಅಂದರೆ ನಮ್ಮ ಶಿವಮೊಗ್ಗದಲ್ಲೇ ಇರೋಂಥ ತುಂಬ ಜನ ಆಗಿರೋ ರೂಪದರ್ಶಿ ಆಗಿರ್ಬೋದು, ಮಂದರ್ನ ಸಿಗ್ಬೋದು, ನಮ್ಗೆ ತುಂಬ ಜನ ಸ್ಪಾನ್ಸರ್ಸ್ಗಳಿದ್ದಾರೆ.
ಓಕೆ
ಸೊ ಅವ್ರ ಮುಖಾಂತರ ಕೂಡ ನಾವು ಕೊಡ್ತೀವಿ. ಅದ್ರದ್ದು ಪೇ ಏನು ರೆಂಟ್ ಏನಿರುತ್ತೆ ಅದನ್ನು ಪೇ ಮಾಡ್ಕೊಂಡ್ರೆ ಆಯಿತು.
ರೆಂಟ್ ಏನಿರುತ್ತೆ?
ಮೇಲೆ ಸ್ಟೇಜಿಗೆ ಬಂದಮೇಲೆ ಕಂಪ್ಲೀಟ್ ಜಡ್ಜಸ್ ಏನು ಇರ್ತಾರೆ ಅದು ಟೆಂತ್ ಆಗಸ್ಟ್ ಟೆನ್ನಿಂದ ಏನಾಗುತ್ತೆ ಹಾಂ
ಹ್ಞೂ ಸ್ಟೇಜಿಗೆ ಅಂದರೆ ಟೆಂತ್ ಟೆಂತ್ ಆಗಸ್ಟ್ ಟೆಂತ್ಗೆ ಬರ್ತಾರೆ. ಇಲ್ಲೇ ಬೇಸ್ಮೆಂಟಲ್ಲೆಲ್ಲ ಫಿಲ್ಟರ್ ಆಗಿಬಿಟ್ಟು ಟೆಂತಿಗೆ ಬರೋರು.
ಬರೋರು.
ಓಕೆ
ಸೊ ಅಲ್ಲಿಂದ ಹೇಗಾಗುತ್ತೆ ಸೆಲೆಕ್ಷನ್ ಅಂತ ಹೇಳಿದ್ರೆ, ಈಗ ಜಡ್ಜಸ್ ಏನು ಫೈನಲ್ ಮಾಡ್ತಾರೆ ಅಂದರೆ ಒಂದು ಎಕ್ಸ್ಪ್ರೆಷನ್ಸು, costumes ಮತ್ತು ಪರ್ಫಾರ್ಮೆನ್ಸ್.
okay okay ಪರ್ಫಾರ್ಮೆನ್ಸು ಸಾಂಗು ಅಪ್ಪು ಸರ್ದೇ ಇರಬೇಕು.
ಸಾಂಗ್ ಅಪ್ಪು ಸಾಂಗ್ ಇರುತ್ತೆ, ಸೊ ನೋ ಪ್ರಾಬ್ಲಮ್, ಶಫಲ್ ಆದರೂ ಮಾಡ್ಬೋದು ಅಥವಾ ಇಂಡಿವಿಜುವಲ್ ಆಗಿ ಒಂದೇ ಸಾಂಗ್ ಮಾಡ್ತೀನಿ ಅಂದ್ರೆ ತೊಂದರೆ ಇಲ್ಲ.
ಹ್ಞೂ ಹಾಂ
ಎಲ್ಲ ಫಾರ್ಮ್ಸ್ ಆಫ್ ಡಾನ್ಸು ಕೂಡ ನಾವು ಅಲೋ ಮಾಡ್ತಾ ಇದೀವಿ.
ಓಕೆ
ಕಂಟೆಂಪ್ರರಿ ಆಗಿರ್ಬೋದು, ಹಿಪ್ ಹಾಪ್ ಆಗಿರ್ಬೋದು, ಫ್ರೀ ಸ್ಟೈಲು, ಬಿ ಬಾಯ್ ಯಾವ್ದು ಬೇಕಾದ್ರೂ ಮಾಡ್ಬೋದು.
ಓಕೆ
ಸೊ ಯಾವುದೇ ಥರದ್ದಿಲ್ಲ. ಫಸ್ಟ್ ಏನಂದರೆ ಎಕ್ಸ್ಪ್ರೆಷನ್ಸು, ಅವ್ರ ಮೂಮೆಂಟ್ಸು, ಇದನ್ನೆಲ್ಲ ನೋಡ್ಬಿಟ್ಟು ಜಡ್ಜಸ್ ಏನು ಫೈನಲ್ ಮಾಡ್ತಾರೆ ಅದೇ ಫೈನಲ್.
ಅದರಲ್ಲಿ ಯಾವುದೇ ರೀತಿಯ ಇದಿಲ್ಲ, ಫುಲ್ ಟ್ರಾನ್ಸ್ಪರೆನ್ಸಿಲ್ಲೇ ನಾವು ಇದು ಮಾರ್ಕ್ಸ್ ಹಾಕೋದಾಗಿರ್ಬೋದು, ಅವರ ಫೈನಲ್ ವಿನ್ನರ್ನ ನಾವು ಸೆಲೆಕ್ಟ್ ಮಾಡೋದು ಫುಲ್ ಟ್ರಾನ್ಸ್ಪರೆನ್ಸಿ ಇರುತ್ತೆ.
ಹೌದು ಹೌದು
ಏನು ಅವರ ಈ ಕ್ರೈಟೀರಿಯಾಸ್ ಏನಂದ್ರೆ ಅದನ್ನ ನೋಡಿಬಿಟ್ಟು ಮಾರ್ಕ್ಸ್ ಹಾಕಿ ಅದರಲ್ಲಿ ನೀವು ವಿನ್ ಮಾಡ್ತೀರಾ.
ಹೌದು
ಸೊ ಫಸ್ಟ್ ಪ್ರೈಸ್ ಏನಿರುತ್ತೆ, ಸೆಕೆಂಡ್ ಪ್ರೈಸ್ ಏನಿರುತ್ತೆ, ಥರ್ಡ್ ಹೇಗೆ ನಿಮ್ಮದು ಸೆಲೆಕ್ಷನ್ ಅಂದರೆ ವಿನ್ನರ್?
ಹೌದು. ಈಗ ಹೇಗಿರುತ್ತೆ ಅಂದರೆ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. Solo wise separate, group wise separate ಇರುತ್ತೆ. ಸೋಲೋದಲ್ಲಿ ಎಂಟ್ರಿ ಫೀಸ್ ಟೂ ಹಂಡ್ರೆಡ್, ಅಕ್ಕ ಹೇಳಿದಾಗೆ ಟೂ ಹಂಡ್ರೆಡ್ ಇರುತ್ತೆ.
ಫಸ್ಟ್ ಪ್ರೈಸ್ ಫೈವ್ ತೌಸಂಡ್ ಇರುತ್ತೆ with cup, shield, medal.
Hmm
So complete ಆಗಿ ಸರ್ಟಿಫಿಕೇಟ್, ವಿತ್ ಸರ್ಟಿಫಿಕೇಟ್ ಕೂಡ ಅದಿರುತ್ತೆ.
ಹ್ಮ್
Second prize three three thousand ಇರುತ್ತೆ, ಕಪ್ಪು ಮತ್ತು ಸರ್ಟಿಫಿಕೇಟ್ ರೆಗ್ಯುಲರ್ ಆಗಿ. ಥರ್ಡ್ ಪ್ರೈಸು ಕಪ್ ಇರುತ್ತೆ, ಬಟ್ ಅಮೌಂಟ್ ಪ್ರೈಸ್ ಯಾವುದೇ ಥರದ್ದು ಇರೋದಿಲ್ಲ, ಸರ್ಟಿಫಿಕೇಟ್ ನಮ್ಮ ಕಡೆಯಿಂದ ಇರುತ್ತೆ.
ಇರುತ್ತೆ ಇರುತ್ತೆ
ಸೊ ಅದೇ ರೀತಿ ಗ್ರೂಪ್ ಡ್ಯಾನ್ಸಿಗೆ ಬಂದಾಗ ಕೂಡ ten thousand big amount. So ten thousand ಅವರಿಗೆ ಫಸ್ಟ್ ಪ್ರೈಸ್ ಇರುತ್ತೆ ವಿತ್ ಶೀಲ್ಡ್.
ಹ್ಮ್ ಹ್ಮ್
ಹಾಗೆ ಸೆಕೆಂಡ್ ಪ್ರೈ ಸೆಕೆಂಡ್ ಬರುವಂಥವರಿಗೆ ಫೈವ್ ತೌಸಂಡ್ ಇರುತ್ತೆ ವಿತ್ ಶೀಲ್ಡ್. ಆ್ಯಂಡ್ ಥರ್ಡ್ ಬರೋರಿಗೆ ಅಮೌಂಟ್ ಪ್ರೈಸ್ ಇರೋದಿಲ್ಲ, ಬಟ್ ಕಪ್ ಇರುತ್ತೆ.
ಕಪ್ ಇರುತ್ತೆ, ಸರ್ಟಿಫಿಕೇಟ್ ಇರುತ್ತೆ.
ಎಸ್ ಮ್ಯಾಮ್, ಸರ್ಟಿಫಿಕೇಟ್ ಎಲ್ಲರಿಗೂ ಇರುತ್ತೆ.
ಸರ್ಟಿಫಿಕೇಟ್.
ಆ್ಯಂಡ್ ಪಾರ್ಟಿಸಿಪೇಟ್ ಮಾಡಿದವ್ರು ಎಲ್ರಿಗೂ ಕೂಡ ಸರ್ಟಿಫಿಕೇಟ್ ಇರುತ್ತೆ.
ಇದೇ ಆಗಸ್ಟ್ ಟೆನ್ ಮತ್ತು ಲೆವೆನ್ ಇಲ್ಲಿ ಅಪ್ಪು ನಮನ ಸೀಸನ್ ತ್ರೀ ಅನ್ನೋದು ವಿಶ್ವಕರ್ಮ ಸಮುದಾಯ ಭವನ, ಕೃಷಿ ನಗರ, ನವಲೆ, ಶಿವಮೊಗ್ಗ ಇಲ್ಲಿ ನಡೀತಾ ಇರೋವಂಥದ್ದು. ಸೊ ಫೈನಲಿ ನೀವು ಒಂದು ಪೇರೆಂಟ್ಸ್ ಆಗಿರ್ಬೋದು, ನೋಡ್ತಾ ಇರೋವಂಥ ಪೇರೆಂಟ್ಸ್ ಆಗಿರ್ಬೋದು, ಅಥವಾ ಡ್ಯಾನ್ಸ್ ಮಾಡೋ ಇಷ್ಟ ಇರೋವಂಥವ್ರಿಗೆ ಫೈನಲಿ ನಿಮ್ಮ ಶೋ ಬಗ್ಗೆ ಯಾಕೆ ಪಾರ್ಟಿಸಿಪೇಟ್ ಮಾಡ್ಬೇಕು ಅವರು, ನೀವು ಕೊಡ್ತಾ ಇರೋವಂಥ ಒಂದು ಫೆಸಿಲಿಟಿಗಳು ಏನು?
ಅಂದರೆ ಸೇಫ್ಟಿ ವೈಸ್ ಪೂರ್ತಿ ಸೆಕ್ಯೂರಿಟಿ ಇರುತ್ತೆ.
ಹ್ಮ್
ಸೊ ಹೆದ್ರು ಹೆದ್ರುಕೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ.
ಹೌದು, ಪೇರೆಂಟ್ಸು, ಸಣ್ಣ ಮಕ್ಕಳು ಡ್ಯಾನ್ಸ್, ಹೌದು.
ಪೇರೆಂಟ್ಸ್ ಹಾಂ ಸಣ್ಣ ಮಕ್ಕಳು ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಸೆಕ್ಯೂರಿಟಿ ಇರುತ್ತೆ. ಹಾಗೆ ಈವನ್ ಡ್ರೆಸ್ ಚೇಂಜಿಂಗಿಗೆ ಪ್ರತಿಯೊಂದಕ್ಕೂ ನಾವು ಫೆಸಿಲಿಟೀಸ್ ರೆಡಿ ಮಾಡ್ಕೊಂಡು ಮಾಡಿಕೊಡ್ತೀವಿ ಪ್ರತಿಯೊಬ್ಬರಿಗೂ ಕೂಡ.
ಹಾಂ ಹಾಂ
ಇದರಲ್ಲಿ ಹೆದರೋ ಅಂಥದ್ದೇನೂ ಇಲ್ಲ. ಆರಾಮಾಗಿ ಬಂದು ಶೋನ ಎಂಜಾಯ್ ಮಾಡಿಕೊಂಡು, ಕಾಂಪಿಟೇಷನ್ನ ಎಂಜಾಯ್ ಮಾಡಿಕೊಂಡು, ಮಕ್ಕಳು ಡ್ಯಾನ್ಸ್ನ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಕಾಂಪಿಟೇಷನ್ ಎಂಜಾಯ್ ಮಾಡಿ ಮಕ್ಕಳು ಡ್ಯಾನ್ಸ್ನ ನೋಡ್ಕೊಂಡು ಹೋಗ್ಬೋದು. ಪೇರೆಂಟ್ಸು ಜೊತೆಗೆ ಬರ್ಬೋದಲ್ಲ?
ಹಾಂ, ಪೇರೆಂಟ್ಸು ಜೊತೆಗೆ ಬರ್ಬೋದು.
ಪೇರೆಂಟ್ಸು. ಈ ಒಂದು ಡ್ಯಾನ್ಸ್ ಶೋನಲ್ಲಿ ಒಂದು ಇಂಪಾರ್ಟೆನ್ಸ್ ಏನು ಅಂದರೆ, ತುಂಬ ಡ್ಯಾನ್ಸ್ ಬಗ್ಗೆ ಇಂಟ್ರೆಸ್ಟ್ ಇದ್ದು ಯಾವುದೇ ಫೆಸಿಲಿಟಿ ಇಲ್ಲದೇನೆ ಅಂಥವ್ರಿಗೆ ಕೊರಿಯೋಗ್ರಫಿ ಕೊಟ್ಬಿಟ್ಟು ಈ ಥರ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಅಪರ್ಚುನಿಟಿ ಕೊಡೋದೇ ನಮ್ಮ ಅಪ್ಪು ನಮನ ಸೀಸನ್ ತ್ರೀದ ಒಂದು ಉದ್ದೇಶ ಅಲ್ವಾ?
ಉದ್ದೇಶ. ಹೌದು.
ಈಗ ನೀವು ಅಂಥವ್ರನ್ನೆಲ್ಲ ಕರ್ಕೊಂಬಂದಿರ್ತೀರ, ಪ್ರೊಫೆಷ್ನಲ್ ಆಗಿ ಡ್ಯಾನ್ಸ್ ಒಂದು ಸ್ಟುಡಿಯೋದಲ್ಲಿ ಕಲ್ತ್ಬಿಟ್ಟು ಪ್ರಾಕ್ಟೀಸ್ ಆಗಿರೋಂಥವ್ರು, ಆರಾಮ ಅಂಥವ್ರು ಏನಾದರೂ ಅವರು ಬಂದ್ಬಿಟ್ರೆ ಇವ್ರಿಗಿಂತ ಅವರೇ ಚೆನ್ನಾಗಿ ಮಾಡ್ತಾರೆ. ಸೊ ಈ ಥರದ್ದೆಲ್ಲ ಇರುತ್ತಲ್ಲ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಹೆಂಗೆ ಅಂತ?
ಸೊ ಇದು ತುಂಬ ಕಡೆ ಪ್ರಾಬ್ಲಮ್ ಆಗಿದೆ ನಮಗೆ ಮುಂಚೆನೂ ಕೂಡ. ಹಾಗಾಗಿ ನಾವು ಈ ಸಲ ಮಾಡಿರೋದು ರಿಹರ್ಸಲ್ ಅಂತ ಇರುತ್ತಲ್ಲ ಮೇಡಮ್, ಸೊ ನಾವು ನಮ್ಮ ಬ್ಯಾಚ್ನ ರಿಹರ್ಸಲ್ಗೆ ಕಳಿಸ್ತೀವಿ.
ಹ್ಮ್ ಹ್ಮ್
ಸೊ ಅಲ್ಲಿ ಗೊತ್ತಾಗ್ಬಿಡುತ್ತೆ ಯಾರು ಈವನ್. ಅದಕ್ಕೋಸ್ಕರನೇ ಸ್ಕೂಲ್ನ I D ಕಾರ್ಡ್ನ ಕಂಪಲ್ಸರಿ ಮಾಡಿರೋದು.
ಓಕೆ.
ಒಂದೇ ಸ್ಕೂಲಿನ ಮಕ್ಕಳನ್ನು ಟ್ರೈನ್ ಅಪ್ ಮಾಡ್ತಾರೆ ಅಂದ್ರೆ ಕೂಡ.
ಈಗ ನಿಮ್ಮ ಡ್ಯಾನ್ಸ್ ಸ್ಟುಡಿಯೋನಲ್ಲಿ ಕಲಿತಿರೋರ್ಗೆ ನೀವು ಆಪರ್ಚುನಿಟಿ ಕೊಡ್ತೀರಾ?
ನಮ್ಮ ಡ್ಯಾನ್ಸ್ ಸ್ಕೂಲಲ್ಲಿ ಅಂದರೆ ಈಗ ಏನು ಮಾಡಿದ್ದಾರೆ, ಇಂಡಿವಿಜುವಲ್ ಆಗಿ ಯಾರನ್ನೂ ಕಳಿಸ್ತಾ ಇಲ್ಲ.
ನಿಮ್ಮ ಅದೇ ಆ್ಯಕ್ಚುಲಿ ಇವರು ಟ್ರಾನ್ಸ್ಪರೆನ್ಸಿ ಅಂತ ಅದಕ್ಕೆ ಹೇಳ್ತಿರೋದು.
ಹೌದು,
ಇವರು ಡ್ಯಾನ್ಸ್ ಸ್ಟುಡಿಯೋ ಇದ್ರೂ ಕೂಡ ಇವರ ಒಂದು ಸ್ಟೂಡೆಂಟ್ನ ಅವರು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಸ್ತಾ ಇಲ್ಲ.
ಮಾಡಿಸ್ತಾ ಇಲ್ಲ.
ಯಾಕಂದ್ರೆ ಪ್ರೊಫೆಷ್ನಲ್ ಆಗಿ ಕಲ್ ಕಲಿತಾ ಇರ್ತಾರೆ, ಅವರು ಪರ್ಫೆಕ್ಟ್ ಇರ್ತಾರೆ. ಸೊ ಅವ್ರನ್ನೇ ನಾವು ಕಾಂಪೀಟ್ ಮಾಡಿದ್ರೆ ಅದರಲ್ಲಿ ಏನು ಮಜಾ ಇರಲ್ಲ, ಏನು ಆ ನೇಮಿಗೊಂದು ಜಸ್ಟಿಸ್ ಕೊಡೋಕ್ಕೆ ಆಗಲ್ಲ. ಸೊ ಅವ್ರು ಹೇಳ್ತಿರೋದು ಈ ಥರ ಡ್ಯಾನ್ಸ್ ಶೋ ಸ್ಟುಡಿಯೋಗಳಲ್ಲಿ ಪರ್ಫೆಕ್ಟಾಗಿ ಕಲಿಯುವಂಥ ಮಕ್ಕಳಿಗೆ ನಾವು ಅವಕಾಶ ಕೊಡಲ್ಲ.
ಹೌದು, ಬೇಕಾದರೆ ಅವ್ರು ಅವ್ರ ಸ್ಕೂಲ್ ಜೊತೆ ಸೇರ್ಕೊಂಡು ಬೇಕಾದ್ರೆ ಮಾಡ್ಬೋದು.
ಅವ್ರವ್ರ ಅಂದರೆ ಹೌದು, ಓಕೆ, ಅವ್ರವ್ರ ಸ್ಕೂಲ್ ಜೊತೆಯಿಂದ ಸ್ಕೂಲ್ ಟೀಮಿಂದ ಬರಲಿ, ಸೋಲೋ ಆಗಿ ಬರಲಿ, ಆ ಥರದ್ರಲ್ಲಿ ನೀವು ಅಲ್ಲಿ ಫಿಲ್ಟ್ರ್ ಮಾಡಿ ನೋಡಿ ತಗೋತೀರಾ.
ಅವ್ರ ಸ್ಕೂಲ್ ಜೊತೆ, ಸ್ಕೂಲ್ ಟೀಮಿಂದ ಬೇಕಾದ್ರೆ ಬಂದು ಮಾಡ್ಬೋದು. ಹೌದು
ಸೊ ಬೇಸಿಕಲಿ ಏನು ಅಂತಂದರೆ ಈ ರೀತಿ ಆಪರ್ಚುನಿಟಿ ಇಲ್ಲದೆ ಇರೋವಂಥವ್ರಿಗೆ, ಅಪರ್ಚುನಿಟಿ ಸಿಗದೆ ಇರೋವಂಥವ್ರಿಗೆ ಆಪರ್ಚುನಿಟಿ ಕೊಡೋದೇ ಈ ಒಂದು ಅಪ್ಪು ನಮನ ಸೀಸನ್ ತ್ರೀಯ ಮೂಲ ಉದ್ದೇಶ.
ಹೌದು ಹೌದು ಹೌದು, ಸಿಗದೆ ಇರೋಂಥವ್ರಿಗೆ. ಎಸ್,
ರಿಸಲ್ಟ್ ಬಂದ್ಬಿಟ್ಟು ಟ್ರಾನ್ಸ್ಪರೆನ್ಸಿ ಆಗಿರುತ್ತೆ.
ಹೌದು ಮ್ಯಾಮ್.
ಇದಾಗಿತ್ತು ಆ, ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ಅಪ್ಪು ಸ್ಮರಣೆ ಸೀಸನ್ ತ್ರೀನಲ್ಲಿ ಒಂದು ಡ್ರೀಮ್ ಡ್ಯಾನ್ಸ್ ಸ್ಟುಡಿಯೋ ಮತ್ತು ಕಲರವ ಸ್ಟುಡಿಯೋನ ಕಾಂಬಿನೇಷನ್ಲಿ ಒಂದು ಸ್ಟೇಟ್ ಲೆವೆಲ್ ಆಗಿ ಆ, ಒಂದು ಡ್ಯಾನ್ಸ್ ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿದ್ರು. ಇದರ ಒಂದು ನಾವೆಲ್ಲ ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು, ಅದರ ಒಂದು ಪ್ರೊಸೀಜರ್ ಎಲ್ಲ ಹೇಗಿರುತ್ತೆ ಅಂತ ಈ ವ್ಲಾಗ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಅಪ್ಪು ನಮನ ಸೀಸನ್ ತ್ರೀನಲ್ಲೇ ಕೂಡ ಒಂದು ಮಾಡ್ಲಿಂಗ್ ಇಂಟ್ರೆಸ್ಟ್ ಇರೋರಿಗೆ ಸುಲ್ತಾನ್ ಫ್ಯಾಷನ್ ಒಂದು ಕಡೆಯಿಂದ ಆ, ಈ ಥರ ಮಾಡ್ಲಿಂಗ್ಗೋಸ್ಕರನೂ ಕೂಡ ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿದ್ದಾರೆ. ಇದರ ಒಂದು ಡೀಟೇಲ್ಸ್ನು ಕೂಡ ಈ ಬ್ಲಾಗ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಯಾರು ಕೂಡ ನಮ್ಮ ಶಿವಮೊಗ್ಗದವರು ಈ ಒಂದು ಚಾನ್ಸ್ನ ಯಾರು ಮಿಸ್ ಮಾಡ್ಕೊಬೇಡಿ. ಯಾಕಂದರೆ ಇದು ಆ, ಒಂದು ನೇಮೆ ಹಂಗಿದೆ, ಅಪ್ಪು ಸ್ಮರಣೆ ಸೀಸನ್ ತ್ರೀ. ಇದರಲ್ಲಿ ತುಂಬ ಒಳ್ಳೆ ಅವಕಾಶಗಳು ಚೆನ್ನಾಗಿದೆ. ಯಾಕಂದರೆ ಕೊರಿಯೋಗ್ರಫಿ ಫ್ರೀಯಾಗಿ ಕೊಡ್ತಾರೆ. ಈ ಫ- ಏನೋ ಫ್ಯಾಷನ್ ಶೋನಲ್ಲಿ ಗ್ರೂಮಿಂಗ್ ಆಗಿರ್ಬೋದು, ಆ ಒಂದು ಟ್ರೈನಿಂಗ್ ಕೂಡ ಫ್ರೀಯಾಗಿ ಮಾಡಿಕೊಟ್ಟು ನೀವು ಸ್ಟೇಜನ್ನು ಹತ್ಬೋದು ಆರಾಮಾಗಿ ಅಂತ ಹೇಳ್ತಾ, ಈ ಒಂದು ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers T V, vlogs for love. ನಮಸ್ಕಾರ.